ಏನು ಮಾತಾಡಿದ್ರೆ ಈಗಾಗಲೇ ನಮ್ಮ ಹಿರಿಯ ಶಾಸಕರಾದಂಥ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಈ ಒಂದು ಅಧಿವೇಶನ ಮುಗಿದ ಮೇಲೆ ನಾವು ಬಳ್ಳಾರಿ ಮತ್ತು ವಿಜಯನಗರ ಎರಡು ಕಡೆ ಈ ವಕಫ್ ವಿರುದ್ಧ ಹೋರಾಟವನ್ನು ಅದ್ರ ಜೊತೆಗೆ ವಾಲ್ಮೀಕಿ ಹಗರಣ ಇರ್ಬೋದು ಅದರ ಜೊತೆಗೆ ಎಸ್ ಸಿ ಜನಾಂಗದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ದಿರ್ಬೋದು ಮತ್ತು ರಾಜ್ಯ ಸರ್ಕಾರ ಏನು ವಿಫಲ ಆಗಿದೆ ಅದರ ಬಗ್ಗೆ ನಾವು ಹೋರಾಟವನ್ನ ಎರಡನೇ ಹಂತದ ಪ್ರಾರಂಭ ಮಾಡ್ತೀವಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಬ್ಯಾನರ್ ತಳಗೆ ಮಾಡ್ತೀವಿ ಎಲ್ಲರಿಗೂ ರಾಜ್ಯ ಅಧ್ಯಕ್ಷ ಆದಿಯಾಗಿ ಯಾರಿಗೆ ರೈತರ ಬಗ್ಗೆ ಮಠಮಾನ್ಯ ಮಗಳ ಬಗ್ಗೆ ಅತಿ ಏನು ಗೌರವ ಇದೆ ಅವರೆಲ್ಲ ಬರ್ಬೇಕಂತ ನಾವು ಅನುಮಾನಿ ಅದೇ ಅದಕ್ಕೆ ಅವ್ರು ನಮಸ್ಕಾರ ಮಾಡ್ಯಾರ ನಾನು ನಮಸ್ಕಾರ ಮಾಡೀನಿ ಅಟ್ಟೆ ಮತ್ತೆ ಏನಿಲ್ಲ ಊಟಕ್ಕೋ ಕರೆದ್ರೆ ಹೋಗ್ಬಾರ್ದು ಹೋಗ್ಬೇಕು ಹೋಗ್ಬೇಡೋದು ಅದು ನನಗ್ ಬಿಟ್ಟಿತ್ತು ಹೆಂಗೆ ಒಮ್ಮೊಮ್ಮೆ ನಮಸ್ಕಾರ ಮಾಡ್ತಾರೋ ಒಳಗೆ ಏನ್ ಮಾಡ್ತಿರ್ತಾರೆ ಯಾರಿಗೆ ಕೊಡ್ತವ ಮುಂದೆ ನಮಸ್ಕಾರ ಮಾಡೋರು ಬಾಳೆ ಡೇಂಜರ್ ಹಾ ತಿಳ್ಕೊಂಡ್ಬಿಡ್ರಿ ಭಾಳ ಬೆಲ್ಲದ ಮಾತಾಡೋರು ಬಾಳೆ ಡೇಂಜರ್ ಇರ್ತಾರ ನಮ್ಮವರು ನಮ್ಮವ್ರಂದೇ ಹಾಕ್ತಿರ್ತಾರೆ ನೋಡ್ರ ಜಮೀರ್ ಅಹ್ಮದ್ ನಿನ್ನೆ ಒಂದು ಪ್ರಶ್ನೆ ಇತ್ತು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಆ ನಿಗಮದಲ್ಲಿ ಏನ್ ಮಾಡ್ಯಾರ ಒಂದು ಸರ್ಕ್ಯುಲರ್ ತಗದಾರ ಯಾವುದೇ ಅನುದಾನ ಯಾವುದೇ ಯೋಜನೆಗಳು ಅಲ್ಪಸಂಖ್ಯಾತ ಇಲಾಖೆಯಿಂದ ಬರುವಂಥ ಯೋಜನೆಗಳಲ್ಲಿ ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗೆ ಟೆನ್ ಪರ್ಸೆಂಟ್ನಲ್ಲಿ ಜೈನರು ಬೌದ್ಧರು ಸಿಖ್ರು ಪಾರ್ಸಿಗಳು ಹಿಂಗೆ ವರ್ಗೀಕರಣ ಮಾಡ್ಯಾರ ನಾನು ನೀನೇ ಪ್ರಶ್ನೆ ಮಾಡಿದ್ದೇನೆಂದ್ರೆ ಯಾವುದೇ ಸಮುದಾಯಕ್ಕೆ ಸ್ಪೆಸಿಫಿಕ್ ಆಗಿ ರಿಸರ್ವ್ ಸಮ ಅಲ್ಪಸಂಖ್ಯಾತರದೇ ಒಂದು ಇದು ಕೆಟಗರಿ ಅದ್ರಾಗ ಇವ್ರು ಜಾತಿ ಮಾಡ್ಲಿಕ್ಕೆ ಹೋಗ್ಯಾರ ನಾವು ಒಪ್ಪೋದಿಲ್ಲ ಒಂದೊಂದು ಕಡೆ ಕ್ರಿಶ್ಚನ್ರು ಜಾಸ್ತಿ ಅದಾರ ದಕ್ಷಿಣ ಕನ್ನಡದಲ್ಲಿ ಕ್ರಿಶ್ಚಿಯನ್ ಕೆಲವೊಂದು ಕ್ಷೇತ್ರದಲ್ಲಿ ಜಾಸ್ತಿ ಅದಾರ ಕೆಲವೊಂದು ಕಡೆ ಜೈನ್ ಸಮುದಾಯ ಇವತ್ತು ಉಡುಪಿ ಕ್ಷೇತ್ರದಲ್ಲಿ ನಮ್ಮ ಕಾರ್ಕಳ ಕ್ಷೇತ್ರದಲ್ಲಿ ಜೈನ್ ಸಮುದಾಯ ಜಾಸ್ತಿ ಅದಾರ ನೀವು ಏಯ್ಟಿ ಟೆನ್ ಟೆನ್ ಅಂತ ರೇಷಿಯೋ ಮಾಡಿದ್ರೆ ಆ ಜೈನ್ ಸಮುದಾಯಕ್ಕೂ ಅನೇ ಆಗ್ತದೆ ಕ್ರಿಶ್ಚಿಯನ್ ಸಮಾಜಕ್ಕೂ ಅನೇ ಆಗ್ತದೆ ಅದಕ್ಕೆ ನಾವು ಹೇಳಿದ್ದೇನೆಂದರೆ ವಾರು ಯಾವ್ಯಾವ ಅಲ್ಪಸಂಖ್ಯಾತ ಸಮುದಾಯಗಳದಾವೆ ಜೈನರು ಇರ್ಬೋದು ಸಿಖ್ರು ಇರ್ಬೋದು ಪಾರ್ಸಿಗಳು ಇರ್ಬೋದು ಕ್ರಿಶ್ಚಿಯನ್ ಆ ಪರ್ಸೆಂಟೇಜ್ ಮ್ಯಾಗ ಅವ್ರಿಗೆ ಏನು ಅವರ ಸೌಲಭ್ಯಗಳನ್ನು ಕೊಡ್ಬೇಕಂತೇಳಿ ಇವತ್ತು ಜಮೀರ್ ಅಹಮದ್ ಖಾನ್ ಬೆಳಿಗ್ಗೆ ಕರೆಸಿದ್ರು ಅವ್ರು ಎಲ್ಲ ಅಧಿಕಾರಿಗಳು ಬಂದಿದ್ದರು ನಾವು ಹೋಗಿದ್ದೆ ಅವ್ರ ಕಚೇರಿಗೆ ಸರ್ಕಾರಿ ಕಚೇರಿಗೆ ಹೋಗಿದ್ದೆ ನಾನೇನು ಮನೆಗೆ ಹೋಗಿಲ್ಲ ಅಲ್ಲೇನು ಬಿರಿಯಾನಿ ತಿಂದಿಲ್ಲ ನಾವು ಹೋಗಿನಿ ನನ್ನ ಕ್ಷೇತ್ರದ್ದು ಒಂದಿಷ್ಟು ಮನೆಗಳು ಅವರು ಡಿಲೀಟ್ ಮಾಡಿದರು ಒಂದು ಸಾವಿರದ ನೂರ ಎಂಬತ್ತೈದು ಮನೆ ಅದನ್ನು ಪುನಃ ಇದು ಮಾಡಬೇಕಂತೇಳಿ ಪತ್ರ ಕೊಟ್ಟಿದ್ದೀನಿ ಇನ್ನು ಬಿಜಾಪುರ್ನಾಗ ನಮೋ ನಗರ ಅಂತೇಳಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ಮನೆಗಳು ರೆಡಿಯಾಗ್ಯಾವೆ ಇನ್ನೂ ನನಗೆ ಬಿಜಾಪುರದ ಕ್ಷೇತ್ರದಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಮನೆಗಳು ಬರಬೇಕಾಗ್ಯಾವೆ ಅದನ್ನು ಕೊಡಬೇಕಾಕೆ ಮೂವತ್ತೊಂದು ಇದು ಎಲ್ಲನೂ ಜನರ ಪರವಾಗಿ ನಮ್ಮ ಹಿಂದೂ ಸಮಾಜದ ಭಾಗಗಳಿಗೆ ಅನ್ಯಾಯ ಆಗಿದ್ದ ಬಗ್ಗೆ ನಾವು ನಿಜ ನಮ್ಮದು ಜಮೀರ್ ಅಹಮದ್ ಖಾನ್ ಅವರು ಸರ್ಕಾರಿ ಕೆಲಸಕ್ಕೆ ಹೋಗಿದ್ದೆ ಹೊರತು ಯಾವುದೇ ವೈಯಕ್ತಿಕ ಕೆಲಸ ಇಲ್ಲ ಸಮಾವೇಶ ಮಾಡಲಿ ಮಾಡಿರಿ